ಹೆಂಗರಿ ಹೇಳ ಗೆಳತಿ ನಿನ್ನ ಗಂಡನ ಮನಿಯಾಗ, ನಿನ್ನ ಗಂಡನ ಮನಿಯಾಗ ಕಣ್ಣೀರ ಬರತವ ನಿನ್ನ ನೆನಪ ಆದರ ಕ್ಷಣದಾಗ, ನನಗ ಆದರ ಕ್ಷಣದಾಗ. ನಿನ್ನ ಮರತಿರಲಾಕಂತೂ ನನಗ ಒಟ್ಟ ಆಗುದಿಲ್ಲ, ನನ್ನ ಕಣ್ಣೀರ ವರಸಾಕ ನನ್ನವರಂತ ಯಾರಿಲ್ಲ. ಹೆಂಗರಿ ಹೇಳ ಗೆಳತಿ ನಿನ್ನ ಗಂಡನ ಮನಿಯಾಗ, ನಿನ್ನ ಗಂಡನ ಮನಿಯಾಗ ಕಣ್ಣೀರ ಬರತಾವ ನಿನ್ನ ನೆನಪ ಆದರ ಕ್ಷಣದಾಗ, ನೆನಪ ಆದರ ಕ್ಷಣದಾಗ. ನಿನ್ನ ಜೋಡಿ ಇದ್ದ ನೆನಪು ಬದುಕ ಕತ್ತು ಆತ, ಮರಿಬೇಕಂದರು ಒಟ್ಟ ನನಗ ಮರಿಯಾಕ ಆಗುವಾತ. ನಿನ್ನ ಮ್ಯಾಲ ಕಟ್ಟಿದ ಕನಸೆಲ್ಲ ಸುಳ್ಳಾಗೋತ, ಪ್ರೀತಿ ಪ್ರೇಮ ಗೊತ್ತಿದ್ದಿಲ್ಲ ಐತಿ ಹಿಂಗಂತ. ನೀ ತಿನ್ನಿಸಿದ ಕೈ ತುತ್ತ ಮನಸ್ಸಿಗೆ ಮಾಡೈತಿ ಗಾತ, ನಾವಾದರೂ ಸತ್ತ ನನ್ನ ಪ್ರೀತಿ ನಿಂಗಂತೂ ಕೂಡುಳಿತ. ಕೈಯಾಗ ಆಡಿದ ಹುಡುಗಿ ನನ್ನ ಕೈಯಂದ ಜಾರ್ಯಾಳು, ಕೈಯಂದ ಜಾರ್ಯಾಳು. ಕಣ್ಣಿಗೆ ಕಾಣದಂಗ ಕಾಣದ ಊರಿಗೆ ಬಿಟ್ಟ ಹೋಗ್ಯಾಳು, ಗೆಳೆಯ ಬಿಟ್ಟ ಹೋಗ್ಯಾಳು. ಕೈಯಾಗ ಕೈ ಹಾಕಿ ನೀನು ನನಗ ಭಾಷೆ ಕೊಟ್ಟಿದ್ದಿ, ನಿಮ್ಮಣಿಯ ಸಸಿಯು ನಾನ ಅಂತ ಅಂದಿದ್ದಿ.
ಕೊಟ್ಟ ಮಾತ ಯಾಕ ಗೆಳತಿ ನೀನು ಮೀರಿದ್ದಿ? ಏನೇನೋ ಆಸೆ ಹುಟ್ಟಿಸಿ ನಿರಾಸೆ ನೀನು ಮಾಡಿದ್ದಿ. ನಿನ್ನ ಕೈಯನ ಬಳಿ ಕೇಳ ಕೂಗಿ ಹೇಳ್ತವ ನನ್ನ ಹೆಸರ. ನಿನ್ನ ಗುಣದಾಳಿ ನೋಡಿ ನಿಂತ ಹೋಗೆದ್ದೆ ನನ್ನ ಶಿರ. ಹುಡುಗ್ಯಾರ ಮನಸ್ಸ ಇರುದಿಲ್ಲ ಗೆಳೆಯ ಒಬ್ಬರ ಮ್ಯಾಲ, ಒಬ್ಬರ ಮ್ಯಾಲ. ಕಣ್ಣೀರ ಬರಿಸಿ ಹೋಗುತ್ತಾರ ನಂಬಿದ ಹುಡುಗರಿಗೆ ಎಲ್ಲ, ನಂಬಿದ ಹುಡುಗರಿಗೆ ಎಲ್ಲ.
ಈ ಗೀತೆಗೆ ಸಾಹಿತ್ಯವನ್ನು ರಚಿಸಿದವರು ನನ್ನ ಆತ್ಮೀಯ ಗೆಳೆಯ ದಾನೇಶ್ ಚಿಮ್ಮಡ್, ಹಾಡಿದವರು ಅಲಬಾಳ ಊರಿನ ಸಾಹಿತ್ಯ ಪ್ರೇಮಿ ಸಿದ್ದು ಪೂಜಾರಿ. ಇವರ mobile number double nine seven two one five six eight seven two.
ಉಡಿಯಕ್ಕೆ ಹಾಕೊಂಡ ಬಿಟ್ಟ ಹಾದಿ ಗೆಳತಿ ತವರೂರ. ನೆನಪಾದರ ನನಗ ಆಗತೈತಿ ಮನಸ್ಸಿಗೆ ಬ್ಯಾಸರ. ಮನಸ್ಸಿನ ಭಾಷೆ ನಿನಗ ತಿಳಿಯಲಿಲ್ಲೇನ ಚೂರ. ನಿನ್ನಿಂದ ಮಾಡಿಕೊಂಡಿ ಗೆಳತಿ ಈಗ ನನ್ನ ಬಾಳ ದೂರ. ಬಾಜೂರನ ಬೆಳ್ಳಕ್ಕಿ ಹಾದಿ ನೀ ನನ್ನ ಕುಕ್ಕಿ, ನಾ ಅತ್ತರು ಬಿಕ್ಕಿ ಬಿಕ್ಕಿ ಸುಳ್ಳ ಅಂತ ನೀನಕ್ಕಿ. ನಂಬಿದ ಹುಡುಗಗ ಕೈ ಕೊಟ್ಟ ಹೊಂಟಾಳು ನನ್ನಾಕಿ, ಹೊಂಟಾಳು ನನ್ನಾಕಿ. ಹೋಗು ಮುನ್ನ ಕೊಲ್ಲ ಗೆಳತಿ ನನಗ ವಿಷ ಹಾಕಿ, ನೀನು ನನಗ ವಿಷ ಹಾಕಿ. ನೀ ಕಣ್ಣ ಮುಂದ ಬಂದರ ಆಗತೈತಿ ಗೆಳತಿ ಹೊಟ್ಯಾಗ ಒಂಥರ. ನನ್ನ ಕಣ್ಣಿಗೆ ಬೀಳಬೇಡ ನನ್ನಿಂದ ಇರು ಹೋಗ ದೂರ. ಕಲಾವಿದನ ಪ್ರೀತಿಗೆ ಕಿಮ್ಮತ್ತ ಇಲ್ಲೇನ ಚೂರ. ಕರುಣೆ ಇಲ್ಲದ ಹೆಣ್ಣ ನೀ ಅದಿಯ ಸುಮಾರ. ದಾನೇಶ ಚಿಮ್ಮಡನ ಪ್ರೀತಿ ಲೆಕ್ಕಿಸಲಿಲ್ಲ ನೀ ಗೆಳತಿ. ಕಲಗದ ಕಣ್ಣೀರ ತರಿಸಿ ಸುಖವಾಗಿ ನೀನು ಹೆಂಗಿರತಿ.
ಪ್ರೀತಿ ಪ್ರೇಮ ಅನ್ನೋ ಆಟದಾಗ ಕಂಡನಿ ನಾ ಸೋಲ, ಕಂಡನಿ ನಾ ಸೋಲ. ನಾ ಪ್ರೀತಿಸಿದ ಹುಡುಗಿ ನಾ ತಿಳಿದಂಗ ಕೇಳೋ ಹಗರಿಲ್ಲ ಗೆಳೆಯ, ಕೇಳೋ ಹಗರಿಲ್ಲ.
ಈ ಗೀತೆಗೆ ಸಾಹಿತ್ಯವನ್ನು ರಚಿಸಿದವರು ನನ್ನ ಆತ್ಮೀಯ ಗೆಳೆಯ ದಾನೇಶ್ ಚಿಮ್ಮಡ್. ಹಾಡಿದವರು ಅಲಬಾಳ ಊರಿನ ಸಾಹಿತ್ಯ ಪ್ರೇಮಿ ಸಿದ್ದು ಪೂಜಾರಿ. ಇವರ mobile number double nine seven two one five six eight seven two. ಧ್ವನಿ ಮುದ್ರಣ ಶ್ರೀ ಅಮೋಘ ಸಿದ್ದೇಶ್ವರ ರೆಕಾರ್ಡಿಂಗ್ ಸ್ಟುಡಿಯೋ, ಆಲ್ಬಾಳ್.